ಆತ್ಮೀಯ ಸ್ನೇಹಿತರೆ, ನಿಮಗೆಲ್ಲರಿಗೂ ನಂಬರ್ ಒನ್ ಚಾನಲ್ ಮುಖಾಂತರ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ವೀಕ್ಷಕರೇ, ನೋಡಿ, karnataka ರಾಜ್ಯದಲ್ಲಿ ಮಕ್ಕಳಿಗೆ ಆನ್ಲೈನ್ ಶಿಕ್ಷಣ ಮಾಡಬೇಕೋ ಮಾಡಬಾರ್ದು, ಶಿಕ್ಷಣದಲ್ಲಿ ಶಿಕ್ಷಕರು ಅದರಲ್ಲಿ ಉತ್ಸುಕರಾಗಿದ್ದಾರೋ, ಶಿಕ್ಷಕರು ಮುಂದೆ ಬರ್ತಾ ಇದ್ದಾರೋ ಇಲ್ಲೋ, karnataka ಸರ್ಕಾರ ಯಾವ ನಿರ್ಣಯ ತೆಗೆದುಕೊಳ್ತಾ ಇದೆ, ಸುರೇಶ್ ಕುಮಾರ್ ಏನು ಹೇಳಿದ್ದಾರೆ, karnataka ರಾಜ್ಯ ಹೈಕೋರ್ಟ್ ಏನು ಹೇಳಿದೆ, ಎಲ್ಲವೂ ಗೊಂದಲದಲ್ಲಿದೆ. ಆದರೂ ಈ ಶಿಕ್ಷಕರು ನಾವು ಆನ್ಲೈನ್ ಶಿಕ್ಷಣ ಮಾಡಲಿಕ್ಕೆ ತಯಾರಿದ್ದೀವಿ, ನಾವು ಮಕ್ಕಳಿಗೆ ಒಳ್ಳೆಯ ಬೋಧನೆ ಕೊಡ್ತೀವಿ, ಆನ್ಲೈನ್ ಯಾವ ರೀತಿ ಕೊಡ್ತೀವಿ, ನಾವು ಯಾವುದೇ ರೀತಿಯ ನಾವು ಅಲ್ಲಿ ಮಕ್ಕಳಿಗೆ ಯಾವುದೇ ತೊಂದರೆ ಆಗಲಾರದ ಹಾಗೆ ಅವರು ಮನೆಯಲ್ಲೇ ಕೂತ್ಕೊಂಡು ಒಂದು ಆನ್ಲೈನ್ ಸಿಸ್ಟಮ್ ಮುಖಾಂತರ ನಾವು ಯಾವ ರೀತಿ ಶಿಕ್ಷಣ ಕೊಡ್ತೇವೆ ಅನ್ನೋದು karnataka ರಾಜ್ಯದ ಎಲ್ಲ ಶಿಕ್ಷಕರ ಒಂದು ಒಂದು ಒಕ್ಕೂಟ. ಅದರಲ್ಲಿ ಕೆಲವು ಶಿಕ್ಷಕರು ಕೂಡ್ಕೊಂಡು ಒಂದು ಸುಮಧುರ ಹಾಡಿನೊಂದಿಗೆ ಎಷ್ಟೊಂದು ವಿಭಿನ್ನವಾಗಿ ಹೇಳಿದ್ದಾರೆ ನೋಡಿ. ಯಾಕಂದರೆ ಈ ಶಿಕ್ಷಕರ ಬಗ್ಗೆ ಅಪಾರವಾದ ಗೌರವ ನಾವು ಇಟ್ಕೋಬೇಕು. ಮಕ್ಕಳ ಪರಿಸ್ಥಿತಿ ಏನಾಗ್ತಾ ಇದೆ ಈ ಕೊರೋನಾದಿಂದ, ಅವರ ಭವಿಷ್ಯ ಹಾಳಾಗಬಾರ್ದು, ಅದಕ್ಕೆ ನಾವು ತಯಾರಿದ್ದೀವಿ. ನೀವು ಪೋಷಕರು ಇದಕ್ಕೆ ತಯಾರಾದರೆ ಆನ್ಲೈನ್ ಶಿಕ್ಷಣ ಯಾವ ರೀತಿ ನಾವು ಕೊಡ್ತೀವಿ, ಯಾವ ರೀತಿ ಅವರಿಗೆ ಬೋಧನೆ ಮಾಡ್ತೀವಿ, ಪೋಷನ್ ಮುಗಿಸ್ತೀವಿ, ಪಠ್ಯಪುಸ್ತಕಗಳನ್ನ ಯಾವ ರೀತಿ ನಾವು ಬೋಧನೆ ಮಾಡಿ ಅವರಿಗೆ ತಿಳಿಸ್ತೀವಿ, ಮನವರಿಕೆ ಆಗೋ ಹಾಗೆ ತಿಳಿಸ್ತೀವಿ ಅನ್ನೋದು ಆ ಟೀಚರ್ಗಳು, ಶಿಕ್ಷಕ ಶಿಕ್ಷಕಿಯರು ಎಷ್ಟೊಂದು ಸುಮಧುರ ಹಾಡಿನೊಂದಿಗೆ ನಮ್ಮ ಚಾನಲ್ದಲ್ಲಿ ಅದನ್ನು ನಾವು ಬಿತ್ತರಿಸ್ತಾ ಇದ್ದೀವಿ. ವೀಕ್ಷಕರೇ ನೋಡಿ, ಇದಕ್ಕೆ ನಿಮ್ಮ ಅನಿಸಿಕೆ ನಿಮ್ಮ ಕಮ್ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ಇವತ್ತು ಇದೊಂದು ದೊಡ್ಡ ಗೊಂದಲಮಯ ವಾತಾವರಣ ಆಗಿದೆ. ಮಕ್ಕಳ ಭವಿಷ್ಯ ಏನು, ಶಿಕ್ಷಣ ಬೇಕು, ಮಹಾಮಾರಿಯಿಂದ ಹೇಗೆ ಪಾರಾಗಬೇಕು, ಈ ಆನ್ಲೈನ್ ಶಿಕ್ಷಣಕ್ಕೆ ಒತ್ತು ಕೊಟ್ಟರೆ ಮಕ್ಕಳಿಗೆ ಶಿಕ್ಷಣ ಸಿಗುತ್ತಾ ಸಿಗೋದಿಲ್ಲ, ಯಾವ ರೀತಿ ನೀವು ಪೋಷಕರು ಇದನ್ನು ತೀರ್ಮಾನ ತೆಗೆದುಕೊಳ್ತೀರಾ, ನಿಮ್ಮ ಅನಿಸಿಕೆ ನಮಗೆ ತಿಳಿಸಿ. ಆ ಹಾಡನ್ನು ಸುಮಧುರವಾಗಿ ನೋಡಿ. ಆ ಹಾಡಿನೊಂದಿಗೆ ಅವರು ಎಷ್ಟೊಂದು ಇಂಟ್ರೆಸ್ಟ್ ಇದೆ ಅವರಿಗೆ, ಎಷ್ಟೊಂದು ಉತ್ಸುಕತೆ ಇದೆ ಅವರಿಗೆ ನಾವು ಶಿಕ್ಷಣ ಕಲಿಸ್ಬೇಕನ್ನೋದು. ಯಾಕಂದರೆ ಮಕ್ಕಳು ಒಂದೊಂದು ವರ್ಷ ಹಿಂಗೆ ಗ್ಯಾಪ್ ಆಗಿಬಿಟ್ರೆ ಅವರು ಯಾವುದೇ ಮತ್ತೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೋತ ಮತ್ತೆ ಏನಾದರೂ ಸೋಮಾರಿ ಆಗೋ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅವ್ರ ತಲೆಯಲ್ಲಿ ಬುದ್ಧಿ ಹೇಳಬೇಕು. ಮಕ್ಕಳ ಭವಿಷ್ಯದ ಜೊತೆ ನಾವು ಚೆಲ್ಲಾಟ ಆಡಬಾರ್ದು. ಶಿಕ್ಷಕರು ತಯಾರಾಗಿದ್ದಾರೆ, ಯಾವ ರೀತಿ ಆನ್ಲೈನ್ ಮಾಡಬೇಕನ್ನೋದು ಸವಿಸ್ತಾರವಾದ ವರದಿ ಒಂದು ತುಣುಕಿನೊಂದಿಗೆ ತೋರಿಸ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ನಮಗೆ ಸ್ವಾಗತ. ನಿಮ್ಮ ಚಾನಲ್ ನಮ್ಮ ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫಾಲೋ ಆಗೋದನ್ನು ಮರಿಬೇಡಿ ವೀಕ್ಷಕರೇ. ನಮಸ್ಕಾರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಮಾಡಬಹುದು.
ವಿಳಾಸ.
ತಿಳ್ಕೋಬೇಡಿ ನೀವು, ಆನ್ಲೈನ್ ಪಾಠ ಮಾಡೋದನ್ನ ಕಲ್ತಿದ್ದೀವಿ ನಾವು. ಕೆಲಸ ಮಾಡ್ತಿಲ್ಲ ಅಂತ ತಿಳ್ಕೋಬೇಡಿ ನೀವು, ಆನ್ಲೈನ್ ಪಾಠ ಮಾಡೋದನ್ನ ಕಲ್ತಿದ್ದೀವಿ ನಾವು. ನಲವತ್ತು ನಿಮಿಷದಲ್ಲಿ ಝೂಮ್ ಆಪ್ ಹಾಕಿ ನಾವು ಲಾಜಿಕ್ನ ಎಕ್ಸ್ಪ್ಲೇನ್ ಮಾಡ್ತಿಲ್ವಾ, ನಾವು ಥಿಯರಮ್ನ ಪ್ರೂವ್ ಮಾಡ್ತಿಲ್ವಾ? ಆಗ್ಲಿಲ್ಲ ಅರ್ಥ ಅಂತ ಪಿ ಪಿ ಟಿ ಮತ್ತೆ ಹಾಕಿ ರಿಪೀಟು ಪಾಠ ಮಾಡ್ತಿಲ್ವಾ? ಯಾಕೆ ಪೋರ್ಷನ್ನು ಕಂಪ್ಲೀಟ್ ಮಾಡ್ತಿಲ್ವಾ? ನಾವು ಹೊರಗೋಗೋದಿಲ್ಲ, ನಾವು ಹೊರಗೋಗೋದಿಲ್ಲ, ನಮ್ಗೆ ಬಾಗ್ಲು ತೆಗೆಯೋರಿಲ್ಲ, ಇಲ್ಲ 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 ಇಲ್ಲ, ನಾವು ಹೊರಗೋಗೋದಿಲ್ಲ, ಇಲ್ಲ ಕೆಲಸ ಮಾಡ್ತಿಲ್ಲ ಅಂತ ತಿಳ್ಕೋಬೇಡಿ ನೀವು, ಆನ್ಲೈನ್ ಪಾಠ ಮಾಡೋದನ್ನ ಕಲ್ತಿದ್ದೀವಿ ನಾವು. ಕ್ಲಾರಿಟಿಗಂತ ಕಳ್ಸಿದ್ರೆ ವಿಡಿಯೋ ನೀವ್ ನೋಡಿಲ್ಲ ಅಂದ್ರೆ ತಪ್ಪೇನಿದೆ, ನಮ್ ತಪ್ಪೇನಿದೆ, ನಮ್ ತಪ್ಪೇನಿದೆ. ಒಮ್ಮೊಮ್ಮೆ ಝೂಮು, ಒಮ್ಮೊಮ್ಮೆ ಸ್ಕೈಪು ಯೂಸ್ ಮಾಡೋದಲ್ದೆ ಮತ್ತೇನಿದೆ, ಮತ್ತೇನಿದೆ, ಮತ್ತೇನಿದೆ. ಒಳ್ಳೇದಲ್ಲ ಕೊರೋನಾ, ಮನೆಯಲ್ಲೇ ಇರೋಣ. ಸ್ಟೂಡೆಂಟ್ಸ್ ಎಲ್ಲ ಕೇಳಿ, ಎಕ್ಸಾಮ್ ಅಂತೂ ಖಚಿತ. ನೆಟ್ವರ್ಕ್ ಸಿಗೋದಿಲ್ಲ ಅಂತೀರಲ್ಲ ನಿಮಗೆ, ನೋಟ್ಸನ್ನು ಮೇಲೂ ಮಾಡ್ದಿಲ್ವಾ ನಾವು, ಗೂಗಲ್ಲು ಕ್ಲಾಸು ತಗೊಳಿಲ್ವಾ? ನಾವು ಹೊರಗೋಗೋದಿಲ್ಲ, ನಾವು ಹೊರಗೋಗೋದಿಲ್ಲ, ನಮ್ಗೆ ಬಾಗ್ಲು ತೆಗೆಯೋರಿಲ್ಲ, ಇಲ್ಲ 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 ಇಲ್ಲ. ನಿಮ್ಗೆ ಹೋಮ್ ವರ್ಕ್ ಕೊಟ್ರೆ ಯಾಕೆ ಬೇಕು ವರ್ಕು ಅಂತೀರಾ, ಟೆಸ್ಟು ಕೊಟ್ರೆ ಪೋಸ್ಟ್ಪೋನ್ ಮಾಡಿ ಅಂತ ಕೇಳ್ತೀರಾ, ಫೈನಲ್ ಎಕ್ಸಾಮ್ ಅಂದ್ರೆ ಮುಂದಿನ ವರ್ಷಕ್ಕೆ ತಳ್ಳಿ ಅಂತೀರಾ. ಮಾರ್ಕ್ಸು ಕೊಡ್ಬೇಕಾ ಬೇಡ್ವಾ, ಪಾಸು ಮಾಡ್ಬೇಕಾ ಬೇಡ್ವಾ, ಈ ಪ್ರಶ್ನೆ ಯಾರಿಗೆ ಕೇಳೋಣ? ಇದಕ್ಕೆ ಮೀಟಿಂಗ್ ಆಗ್ಬೇಕು, ಇದಕ್ಕೆ ಮೀಟಿಂಗ್.